ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟಿಯಾಗಿರ್ತಕ್ಕಂತಹ ಅಮೂಲ್ಯರವರ ಜೀವನ ಕಥೆಯನ್ನ ತಿಳಿದುಕೊಳ್ಳೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಅಮೂಲ್ಯರವರ ಪೂರ್ತಿ ಜೀವನ ಚರಿತ್ರೆಯನ್ನ ತಿಳಿದುಕೊಳ್ಳೋಣ. ಅಮೂಲ್ಯರವರು 1983ರ ಸೆಪ್ಟೆಂಬರ್ 14ರಂದು ಬೆಂಗಳೂರಿನಲ್ಲಿ ಜನಿಸಿದರು. ಅವರ ಬಾಲ್ಯ ಸಂಪೂರ್ಣವಾಗಿ ಬೆಂಗಳೂರಿನಲ್ಲೇ ಕಳೆಯಿತು. ಚಿಕ್ಕಂದಿನಿಂದಲೇ ನಟನೆ ಹಾಗೂ ಹಾಡು, ಡ್ಯಾನ್ಸ್ ಆಸಕ್ತಿ ಬಹಳನೇ ಇತ್ತು. ಅವರ ಶಾಲಾ ಶಿಕ್ಷಣವನ್ನು ಬೆಂಗಳೂರಿನ ಸ್ಪೆಷಲ್ ಶಾಲೆಯಲ್ಲಿ ಮುಗಿಸಿದರು. ನಂತರದ ಕಾಲೇಜು ಶಿಕ್ಷಣವನ್ನು ಸಹ ಬೆಂಗಳೂರಿನಲ್ಲೇ ಮುಂದುವರಿಸಿದರು. ಅಮೂಲ್ಯ ಓದಿನಲ್ಲಿ ಚುರುಕಾಗಿದ್ದು ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸದಾ ಉತ್ಸಾಹದಿಂದ ಭಾಗವಹಿಸುತ್ತಿದ್ದರು. ಸಿನಿಮಾ ಕ್ಷೇತ್ರಕ್ಕೆ ಬರಬೇಕೆಂಬ ಕನಸು ಚಿಕ್ಕಂದಿನಿಂದಲೇ ಇತ್ತು. ಅದಕ್ಕಾಗಿ ಅವರು ಬಾಲ ಕಲಾವಿದೆಯಾಗಿ ಕೆಲವು ಸಿನಿಮಾಗಳಲ್ಲಿ ಅಭಿನಯ ಕೂಡ ಮಾಡಿದ್ದಾರೆ. ಇನ್ನು ಅಮೂಲ್ಯ ಕುಟುಂಬವು ಬೆಂಗಳೂರಿನಲ್ಲೇ ನೆಲೆಸಿದ್ದು ಅವರು ತಮ್ಮ ತಂದೆ ಮತ್ತು ತಾಯಿಯಿಂದ ಬಹಳ ಪ್ರೋತ್ಸಾಹ ಪಡೆದರು. ತಂದೆ ಕುಟುಂಬದ ಹೊಣೆಗಾರ, ಶಿಸ್ತಿನೊಂದಿಗೆ ಮಗುವಿಗೆ ಶಿಕ್ಷಣ ಮತ್ತು ನೈತಿಕ ಮೌಲ್ಯಗಳನ್ನು ಕಲಿಸಿದರು. ತಾಯಿ ಮನೆಯಲ್ಲಿ ಸ್ನೇಹಪೂರ್ಣ ಮತ್ತು ಪ್ರೋತ್ಸಾಹಕ ಪಾತ್ರ. ಅಮೂಲ್ಯ ಅವರ ಕಲೆಯ ಆಸಕ್ತಿಯನ್ನು ಬೆಂಬಲಿಸಿದರು. ಇನ್ನು ಅಮೂಲ್ಯ ಅವರು ತನ್ನ ತಂದೆ ತಾಯಿಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಂದು ಹೇಳಿದ್ದಾರೆ ಗೊತ್ತಾ? ನನ್ನ ತಂದೆ ತಾಯಿ ನನ್ನ ಜೀವನದ ಪ್ರಾಥಮಿಕ ಪ್ರೇರಣಾ ಶಕ್ತಿ. ಅವರು ನನ್ನ ಕನಸುಗಳನ್ನು ಪಾಲಿಸಿಕೊಂಡು ಹೋದರು. ನಾನೀಗ ಅಲ್ಲಿ ನಿಂತಿರುವುದು ಅವರ ಆಶೀರ್ವಾದದಿಂದ ಎಂದು ಅದ್ಭುತವಾದ ಮಾತುಗಳನ್ನ ನುಡಿದಿದ್ದಾರೆ. ಇನ್ನು ಅಮೂಲ್ಯ ಅವರು ತಮ್ಮ ಬಾಲ್ಯದಿಂದಲೇ ನಟನೆಯ ಕನಸು ಕಂಡಿದ್ದರು. ಚಿಕ್ಕ ವಯಸ್ಸಿನಲ್ಲೇ ಕೆಲವು ಬಾಲ ನಟನೆಯ ಪಾತ್ರಗಳಲ್ಲಿ ಅಭಿನಯಿಸಿದ್ದರು. ಅದರಿಂದಲೇ ಅವರು ಸಿನಿಮಾ ಕ್ಷೇತ್ರದಲ್ಲಿ ತಮ್ಮ ಮೊದಲ ಹೆಜ್ಜೆ ಇಟ್ಟರು. ವೃತ್ತಿಪರ ನಾಯಕಿಯಾಗಿ ಅವರು ಪರಿಚಯ ಹೊಂದಿದ ಚಿತ್ರ ಚಲುವಿನ ಚಿತ್ತಾರ 2007ಕ್ಕೆ ಬಂದಿತ್ತು. ಈ ಚಿತ್ರದಲ್ಲಿ ಅಮೂಲ್ಯ ತಮ್ಮ ಮುದ್ದಾದ ನಟನೆಯ ಮೂಲಕ ಪ್ರೇಕ್ಷಕರ ಮನಸ್ಸನ್ನು ಗೆದ್ದರು. ಈ ಚಿತ್ರದ ಯಶಸ್ವಿನಿಂದಲೇ ಅವರು ಕನ್ನಡ ಸಿನಿರಂಗಕ್ಕೆ ಪ್ರಮುಖ ನಟಿಯಂತೆ ತಮ್ಮ ಸ್ಥಾನವನ್ನು ನಿರ್ಮಿಸಿದರು. ಚಲುವಿನ ಚಿತ್ತಾರ ಸಿನಿಮಾದಲ್ಲಿ ಗಣೇಶ್ ಹಾಗೂ ಅಮೂಲ್ಯ ರವರಿಬ್ಬರು ಕೂಡ ಬಹಳಷ್ಟು ಖ್ಯಾತಿಯಾದರು ಹಾಗೂ ಸಿನಿಮಾ ಕೂಡ ಬಹಳನೇ ದೊಡ್ಡ ಹಿಟ್ ಆಯಿತು. ಇನ್ನು ಅಮೂಲ್ಯರವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ನಿರಾಳ ಮತ್ತು ಸಮತೋಲನವನ್ನು ಮೆಚ್ಚಿಸುತ್ತಿದ್ದಾರೆ. ಅವರು ತಮ್ಮ ಮದುವೆ ಜೀವನವನ್ನು ಸಾರ್ವಜನಿಕವಾಗಿ ಬಹಳ ಹೆಚ್ಚು ಹಂಚಿಕೊಳ್ಳುವುದಿಲ್ಲ. ಆದರೆ ಕೆಲವು ಸುದ್ದಿಗಳು ಮತ್ತು ಸಂದರ್ಶನಗಳಿಂದ ತಿಳಿಯಬಹುದು.
ಅಮೂಲ್ಯ ಅವರು ಕೌಟುಂಬಿಕ ಜೀವನಕ್ಕೆ ಬಹಳಷ್ಟು ಆದ್ಯತೆಯನ್ನ ನೀಡುತ್ತಾರೆ. ಅವರು ತಮ್ಮ ಗಂಡ ಹಾಗೂ ಮಕ್ಕಳ ಜೊತೆ ಬಹಳಷ್ಟು ಸಂತೋಷ ಜೀವನ ನಡೆಸುತ್ತಾರೆ. ತಮ್ಮ ಕುಟುಂಬದ ಬೆಂಬಲದಿಂದಲೇ ಅವರು ಸಿನಿಮಾ ವೃತ್ತಿ ಜೀವನದಲ್ಲಿ ಉತ್ತಮ ಪೈಕಿ ನಡೆಸುತ್ತಾರೆ. ಅಮೂಲ್ಯರವರಿಗೆ ಚಲುವಿನ ಚಿತ್ತಾರ ಈ ಒಂದು ಸಿನಿಮಾ ಲೈಫಲ್ಲೇ ಟರ್ನಿಂಗ್ ಪಾಯಿಂಟ್ ಆಯಿತು ಎಂದೇ ಹೇಳಬಹುದು. ಅಮೂಲ್ಯರವರು ಪ್ರೇಕ್ಷಕರ ಮೆಚ್ಚುಗೆಯಿಂದ ಬಹಳಷ್ಟು ಪ್ರಶಸ್ತಿಯನ್ನು ಕೂಡ ಗಳಿಸಿದ್ದಾರೆ. ಮುಖ್ಯ ನಟಿಯಾಗಿ ಖ್ಯಾತಿ, ನಂದಿನಿ, ಪ್ರೇಮ ಕಹಾನಿ ಮುಂತಾದ ಚಿತ್ರಗಳಲ್ಲಿ ಅಭಿನಯಿಸಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಸಿನಿ ರಂಗದಲ್ಲಿ ತಮ್ಮ ನಿರಂತರ ಪರಿಣಿತಿಯಿಂದ ಕನ್ನಡ ಸಿನಿರಂಗದಲ್ಲಿ ಪ್ರಖ್ಯಾತ ನಟಿಯ ಸ್ಥಾನವನ್ನು ಕೂಡ ಪಡೆದಿದ್ದಾರೆ. ಫ್ಯಾನ್ಸ್ ಫಾಲೋಯಿಂಗ್ ಅಂತೂ ಕೇಳಲೇಬೇಡಿ. ತಮ್ಮ ಮೃದು ನಗು, ನಿರಾಳ ವ್ಯಕ್ತಿತ್ವ ಮತ್ತು ನಟನೆಯ ಮೂಲಕ ದೊಡ್ಡ ಅಭಿಮಾನಿ ಬಳಗವನ್ನು ನಿರ್ಮಿಸಿಕೊಂಡಿದ್ದಾರೆ. ಅಮೂಲ್ಯ ತಮ್ಮ ಕಲೆಯಿಂದಲೇ ಕನ್ನಡ ಸಿನಿಮಾದ ಪ್ರೇಕ್ಷಕರ ಮನಸ್ಸಿನಲ್ಲಿ ಶಾಶ್ವತ ಗುರುತುಕೊಂಡಿದ್ದಾರೆ. ಅಮೂಲ್ಯ ಅವರು ತಮ್ಮ ಫ್ಯಾನ್ಸ್ಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಮಾತುಗಳನ್ನು ಆಡಿದ್ದಾರೆ. ನಾನೇನಾದರೂ ಸಾಧಿಸಿದರೆ ಅದು ನಾನು ಮಾತ್ರವಲ್ಲ, ನನ್ನ ತಂದೆ ತಾಯಿ, ಗುರುಗಳು ಮತ್ತು ಪ್ರೇಕ್ಷಕರ ಬೆಂಬಲದಿಂದ ನನಗೆ ಸಿಕ್ಕ ಪ್ರೀತಿಯೇ ನನ್ನ ಶಕ್ತಿ ಎಂಬ ಮಾತನ್ನು ಬಹಳ ಅದ್ಭುತವಾಗಿ ಆಡಿದ್ದಾರೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆಯ ಹೆಸರನ್ನು ಮಾಡಿದಂತಹ ಅಮೂಲ್ಯರವರಿಗೆ ನಾವೆಲ್ಲರೂ ಸೇರಿ ಶುಭವಾಗಲಿ ಎಂದು ಕೋರೋಣ. ನೀವೇನಾದರೂ ಅಮೂಲ್ಯರವರ ಫ್ಯಾನ್ ಆಗಿದ್ದರೆ ರೆಡ್ ಹಾರ್ಟನ್ನು ಕಮೆಂಟ್ ಮಾಡಿ, ಅಥವಾ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.